ಚಿತ್ರದುರ್ಗದಿಂದ ಹಳ್ಳಿಪುರ ಕಾರ್ಖಾನೆಗೆ ಸಾಗಿಸುತ್ತಿದ್ದ ಜಾನುವಾರುಗಳ ಗಾಡಿಯನ್ನು ಮಧುಗಿರಿಯಲ್ಲಿ ಮಧುಗಿರಿಯ ಜನತೆ ಹಿಡಿದು ಪೊಲೀಸರ ವಶಕ್ಕೆ ನೀಡಿದ್ದಾರೆ.
ಎರಡು ಗಾಡಿ ಬಂದಿದ್ದು, ಹಿಂದೆ ಮುಂದೆ
ಯಾರು ಡ್ರೈವರು? ಅವರ ಹತ್ತು ಗಾಡಿ ಹತ್ರ ಸ್ಟೇಷನ್ ಹತ್ರ ನಡಿ.
ಇನ್ನೊಂದು ಗಾಡಿ ಅಲ್ಲ ಸರ್.
ಗೊತ್ತಾಯ್ತ, ತರ್ಸಂಬಿಡ್ತಲ್ಲ. ಹಾಂ, ಮುನ್ನ ಎಲ್ಲಿಗೆ
ಮುನ್ನ ಅಂತ.
ಎಲ್ಲಿಗೆ ಅಲ್ಲಿಂದ
ತಗೊಂಡೋಗ್ತಿರೋದು?
ಹಳ್ಳಿಪುರ ಅಂತೆ, ದೂರದಿಂದ ದೂರ ಲೋಡ್ ಲೋಡ್ ಆಗಿದೆ.
ಹಳ್ಳಿಪುರ.
ಎಷ್ಟು ಲೋಡ್ ಹೊಡೆದಾರೆ ಎಲ್ಲ ಕೇಳು.
ಎಷ್ಟು ಎಷ್ಟು ದಿನದಿಂದ ಬರ್ತಾ ಇದ್ದೀರಾ?
ಸುಳ್ಳು ಹೇಳ್ಬೇಡ, ಸತ್ಯ ಹೇಳು.
ಎಷ್ಟು ಗಾಡಿ ಬಂದಿದೆ ಇವತ್ತು?
ಓ ಸುಳ್ಳು.
ನಿಮ್ಮ ಓನರ್ ಯಾರು? ಏನು ಹೆಸರು? ಹ್ಞೂ, ಹಾಂ, ಗಾಡಿ ಓನರು
ಗಾಡಿ ಗಾಡಿ ಓನರು ಮುಸ್ಲಿಮ್ಸ್ ಗಾಡಿ. ಸುಮಾರು ಒಂದು ತಿಂಗಳು ಎರಡು ತಿಂಗಳಿಂದ ಹಸ ಹೊಡಿತಾ ಈ ರೂಟಲ್ಲಿ. ಸಿದ್ದಾಪುರ ಗೇಟಿಂದ ಓವರ್ಟೇಕ್ ಮಾಡ್ಕೊಂಡ್ ಬಂದೆ. ಸಿದ್ದಾಪುರದ ಎರಡು ಗಾಡಿ ಬಂದು ಒಂದು ಗಾಡಿ ಸಿಕ್ತು, ಇನ್ನೊಂದು ಗಾಡಿ ಮಿಸ್ ಆಯ್ತು. ಸಿದ್ದಾಪುರದಿಂದ ಓವರ್ಟೇಕ್ ಮಾಡ್ಕೊಂಡ್ ಬಂದೆ. ಸಿದ್ದಾಪುರದಲ್ಲಿ ನಿಲ್ಲಿಸ್ಲಿಲ್ಲ ಗಾಡಿ. ಇಲ್ಲಿ ಬಂದು ಅಡ್ಡ ಹಾಕೊಂಡೆ. ಅಷ್ಟರೊಳಗೆ ಇವ್ರು ನಮ್ಮ ಮಾವರು ಬಂದ್ರು. ಬಂದು ಹಿಡ್ಕೊಂಡು ನೋಡಿದ್ರೆ ಹಸ ತುಂಬಿದ್ರು.
ಎಷ್ಟು?
ಏಳಿದಾವೆ.
ಯಾಕೆ?
ಯಾರ್ದು ಗಾಡಿ ಯಾರ್ದು?
ಒಂದು ಬೊಲೆರೋ ಮಿಸ್ ಆಯ್ತು. ಯಾರೋ ಗೊತ್ತಿಲ್ಲ ಗಾಡಿ.
ಸುಮಾರು ಮೂರ್ನಾಲ್ಕು ತಿಂಗಳಿಂದನೂ ಹೊಡಿತಿರ್ಬೇಕಾದ್ರೆ ಸಿದ್ದಾಪುರದ ಗೇಟ್ದಲ್ಲಿ ಇರ್ತಕ್ಕಂಥ ಹುಡುಗರು ಅವರೆಲ್ಲ ಹೇಳಿದ್ದಾರೆ. ಹೇಳಿದ್ರು ಸಮೇತ ಅವರು ಎಚ್ಚೆತ್ಕೊಂಡಿರ, ಅವರು ಆ ಕೆಲಸನ ಬಿಡ್ದಿರ. ಇವತ್ತು ಬಹಿರಂಗವಾಗಿ ಮೂರಿಂದ ನಾಲ್ಕು ಗಾಡಿ ಲೋಡ್ ಆಗಿದ್ದಾವೆ. ಅಂಥದ್ರಲ್ಲಿ ಹುಡುಗ ಓವರ್ಟೇಕ್ ಮಾಡ್ಕೊಂಡು ಬಂದಂಥ ಸಂದರ್ಭದಲ್ಲಿ ಗೋರಿಬಿದನೂರು ಗೇಟಲ್ಲಿ ಗಾಡಿ ತಡೆ ಮಾಡಬೇಕಾದಾಗ ಗಾಡಿನ ಗುದ್ದ ಅಂತ ಸ್ಟೇಜಲ್ಲೇ ಡ್ರೈವರ್ ಬಂದ. ಬಟ್ ಆದರೆ ಮಧುಗಿರಿ ಜನತೆ ಹುಡುಗರು ಯಾವುದೇ ಕಾರಣಕ್ಕೂ ಡ್ರೈವರ್ ಸಮೇತನೂ ಏನೂ ಮಾತಾಡ್ದಿರಾ ಪೊಲೀಸ್ನವ್ರಿಗೆ ಇನ್ಫಾರ್ಮ್ ಮಾಡಿ, ಮೀಡಿಯಾದವ್ರಿಗೆ ಇನ್ಫಾರ್ಮ್ ಮಾಡಿ ಅವ್ರಿಗೆ ರಿಪೋರ್ಟ್ ಮಾಡ್ಕೊಂಡು ದನಗಳನ್ನ ಬಿಡುಗಡೆ ಮಾಡ್ಕೊಡ್ಲಿ ಅಂತ ಎಲ್ಲರೂ ಕೇಳ್ಕೊಳ್ತಾ ಇದ್ದಾರೆ. ಆ ಡ್ರೈವರ್ ಹೇಳ್ತಾರೆ, ಆ ಗಾಡಿ ಹೆಸರು ಮೇಲೆ ಹಿಂದೂ ನಾಮಫಲಕ ಇದೆ, ಜೀವನ್ ಅಂತ. ಗಾಡಿ ಬಂದ್ಬಿಟ್ಟು ಮುಸ್ಲಿಮ್ಸ್ ಹೆಸರಲ್ಲಿದೆ. ಇದು ಯಾವ ಧರ್ಮ? ನಮ್ಮ ಹಿಂದೂಗಳು ನಾವಿವತ್ತು ಏನಾನ ಕೋಳಿ ಕೊಯ್ದ್ರೆ, ಕುರಿ ಕೊಯ್ದ್ರೆ ನಮ್ಮನ್ನ ಅವ್ಯಚ್ಛವಾಗಿ ಬೈದು ಅವ್ಯಚ್ಛವಾಗಿ ಕೇಸ್ಗಳು ಹಾಕ್ತಕ್ಕಂಥ ಪರಿಸ್ಥಿತಿ ಇವತ್ತು ನಮ್ಮ ಕಣ್ಮುಂದೆ ನೋಡ್ತಾ ಇದ್ದೀವಿ. ಆದ್ರೆ ನಾವು ಹಿಂದೂಗಳಾಗಿ ನಾವು ಹೋರಾಟನೂ ಮಾಡಂಗಿಲ್ಲ. ಏನಾನ ಒಂದು ವಿಚಾರ ಕೇಳಿದ್ರೆ ತಗೊಂಡೋಗಿ ಕೇಸ್ಗಳು ಮಾಡೋದು, ಇನ್ನೊಂದು ಮಾಡೋದು, ಮತ್ತೊಂದು ಸಮಸ್ಯೆಗಳು ಭಾಳ ಆಗ್ತಾ ಇದ್ದಾವೆ. ಆ ವಿಚಾರಿಕವಾಗಿ ನೋಡಿ ಮನದಟ್ಟು ಪೊಲೀಸ್ ಇಲಾಖೆಯವರು ಇಂಥದ್ದು ಎಚ್ಚೆತ್ಕೊಂಡು ಇಂಥವ್ರ ಬಗ್ಗೆ ಶಿಸ್ತಿನ ಕ್ರಮ ತಗೊಳ್ಳಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾವು ಕೇಳ್ಕೊಂತೀವಿ. ಯಾವುದೇ ರೀತಿಯಾಗಿ ಈ ರಸ್ತೆ ಶಿರಾಯಿಂದ ಹಳ್ಳಿಪುರಕ್ಕೆ ಈ ರಸ್ತೆಯಿಂದ ನಮಗೆ ಜೀವಧನಗಳು ಓಡಾಡೋದು ಬೇಡ. ಮಳೆ ಬೇರೆ ಕಡೆ ಎಲ್ಲ ಸುಭಿಕ್ಷವಾಗಿ ಆಗ್ತಾ ಇದೆ. ಮಧುಗಿರಿಲಿ ಇವತ್ತು ಕುಡಿಯೋ ನೀರಿನ ಅಭಾವ ಸೃಷ್ಟಿಯಾಗಿದೆ ಇಂಥ ಮೂಗ್ ಜೀವದಾನ ನಾವು ಕಟಾವು ಮಾಡೋದ್ರಿಂದ. ಆದ್ರಿಂದ ದಯಮಾಡಿ ಎಲ್ಲರೂ ಸಮೇತ ಎಚ್ಚೆತ್ಕೊಂಡು ಇದು ಮಾಡ್ಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಂತೀನಿ. ಮತ್ತೆ ಪೊಲೀಸ್ ಇಲಾಖೆ ಮತ್ತೆ ಆಮೇಲೆ ಗೋಶಾಲೆಗೆ ಬಿಟ್ಟು ಅವಕ್ಕೆ ಪುಣ್ಯನ ಕೊಡ್ಲಿ ಅಂತ ಎಲ್ಲಾರು ಸಹಕರಿಸಿ ಬೇಡ್ಕೊಂಡು ಕೇಳ್ಕೊಂತ ಇದೀವಿ.